ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಜೀವನದಲ್ಲಿ ಸಾಯುವುದು ಮಹತ್ವದ ಕಾರ್ಯನ. ಆದರೆ ಕೆಲವು ಮರಗಳನ್ನು ಮನೆ ಎದುರು ನೆಡೋದನ್ನು ತಪ್ಪಿಸಬೇಕು. ಲಕ್ಷ್ಮೀದೇವಿ ಒಂದು ದಿನ ಶ್ರೀಕೃಷ್ಣನ ಬಳಿ ಹೀಗೆ ಕೇಳಿದರು, ಪ್ರಭು, ದಯವಿಟ್ಟು ತಿಳಿಸಿ, ಮನೆಯ ಹತ್ತಿರ ಯಾವ ಮರಗಳನ್ನು ನೆಡುವುದು ಒಳ್ಳೆಯದು, ಯಾವ ಮರಗಳನ್ನು ದೂರ ಇರಿಸಬೇಕು? ಅವರು ಕೇಳಿದ ಕಾರಣ ಈ ಗಿಡಗಳು ದಾರಿದ್ರ್ಯ, ಶತ್ರುಗಳ ಹಾನಿ, ರೋಗ, ಭೂತ ಪಿಶಾಚಿಗಳಿಂದ ರಕ್ಷಣೆ ನೀಡುತ್ತೆ ಅಂತ ತಿಳಿದುಕೊಳ್ಳೋದಕ್ಕೆ. ಶ್ರೀಕೃಷ್ಣರು ನಗುತ್ತಾ ಹೇಳಿದರು, ಲಕ್ಷ್ಮಿ, ನಿನ್ನ ಪ್ರಶ್ನೆ ಅತ್ಯಂತ ಮಹತ್ವದ್ದು. ಈ ಜಗತ್ತಿನಲ್ಲಿ ಮರಗಳು ಬಹಳ ಮುಖ್ಯವಾದ ಪಾತ್ರ ವಹಿಸುತ್ತೆ. ಮರಗಳು ಯಾವಾಗಲೂ ಪೂಜ್ಯವಾಗಿರುತ್ತೆ. ಕೆಲವು ವಿಶೇಷ ಮರಗಳನ್ನು ಮನೆ ಹತ್ತಿರ ನೆಡೋದ್ರಿಂದ ಮನೆ ಸುಂದರವಾಗಿರುತ್ತೆ. ಅಷ್ಟೇ ಅಲ್ಲದೆ ವಾತಾವರಣ ಕೂಡ ಶುದ್ಧವಾಗಿರುತ್ತೆ. ಈ ಮರಗಳಿಂದ ಸಕಾರಾತ್ಮಕ ಶಕ್ತಿ ಹರಿದು ಮನೆ ಮದ್ದು, ಸಂಪತ್ತು, ಆರೋಗ್ಯ, ಶಾಂತಿ ಎಲ್ಲವೂ ಹೆಚ್ಚಾಗುತ್ತೆ. ಮರಗಳು ನಕಾರಾತ್ಮಕತೆಯನ್ನು ಕಡಿಮೆ ಮಾಡುತ್ತೆ. ಮನೆ ಮುಂದೆ ಸರಿಯಾದ ಮರಗಳನ್ನು ನೆಡುವ ಮೂಲಕ ಅನೇಕ ವಾಸ್ತು ದೋಷಗಳು ನಿವಾರಣೆ ಆಗುತ್ತೆ. ಶ್ರೀಕೃಷ್ಣರು ಒಂದು ಹಳೆಯ ಕಥೆಯನ್ನ ಹೇಳಿ ಮನೆ ಹತ್ತಿರ ಮರಗಳನ್ನು ನೆಡುವ ಮಹತ್ವವನ್ನು ವಿವರ ಮಾಡಿ ಹೇಳಿದರು. ಪೂರ್ವಕಾಲದ ಮಧ್ಯದಲ್ಲಿ ಒಂದು ಸುಂದರ ನಗರದಲ್ಲಿ ಗೋಪಾಲ್ ಎಂಬ ವ್ಯಾಪಾರಿ ತನ್ನ ಹೆಂಡತಿ ಸುಮಿತ್ರಾರೊಳಗೆ ವಾಸವಾಗ್ತಿದ್ದ. ಗೋಪಾಲ್ ವಿಷ್ಣುವಿನ ಭಕ್ತನಾಗಿದ್ದು ಪ್ರತಿದಿನ ಪೂಜೆ ಮಾಡ್ತಾ ಇದ್ದ. ಸುಮಿತ್ರಾ ಮನೆ ಕೆಲಸಗಳಲ್ಲಿ ನಿಪುಣರಾಗಿದ್ಲು. ಆದರೆ ಕೆಲವು ಅಶುಭ ಮರಗಳನ್ನು ಆಕೆ ಮನೆಯಲ್ಲಿ ನೆಟ್ಟಿರೋದ್ರಿಂದ ಗೋಪಾಲನ ಮನೆಯಲ್ಲಿ ಯಾವಾಗಲೂ ಜೀವನದಲ್ಲಿ ಸಮಸ್ಯೆಗಳು ಬಂದವು. ವ್ಯಾಪಾರದ ನಷ್ಟ, ಮನೆಯಲ್ಲಿ ಜಗಳ, ಆಹಾರದ ಕೊರತೆ ಎಲ್ಲವೂ ಅವನನ್ನ ಕಷ್ಟದಲ್ಲಿ ಇಟ್ಟಿದ್ದು. ವಿಷ್ಣುಮೂರ್ತಿ ಅವರ ಪರಿವಾರದ ದುಃಖವನ್ನು ನೋಡಿ ಸಾಧು ರೂಪದಲ್ಲಿ ಗೋಪಾಲನಿಗೆ ಮನೆಗೆ ಬಂದು ಪರೀಕ್ಷೆ ನಡೆಸಿದರು. ಗೋಪಾಲ್ ಅವರನ್ನು ಆಹ್ವಾನ ಮಾಡಿ ಭಿಕ್ಷೆ ನೀಡಿದರು. ಸಾಧು ಅವರ ಆಶೀರ್ವಾದ ಮಾಡಿ ಪುನಃ ಲಕ್ಷ್ಮೀ ಸಂಪತ್ತು ಮನೆಗೆ ಮರಳಿ ಬಂತು. ಶ್ರೀಕೃಷ್ಣನು ವಿವರಿಸಿದರು, ಗೋಪಾಲ್, ಮನೆ ಹತ್ತಿರ ಯಾವ ಮರಗಳನ್ನು ನೆಡುವುದು ಶುಭ, ಯಾವ ಮರಗಳನ್ನು ದೂರ ಇರಿಸುವುದು ಅಶುಭ ಎನ್ನುವುದನ್ನು ತಿಳಿದುಕೊಳ್ಬೇಕು. ಶುಭ ಮರಗಳು ಯಾವುವು ಅಂತಂದ್ರೆ ಆಲದ ಮರ, ನೆಲ್ಲಿಕಾಯಿ, ಅಶೋಕ, ಪಾಕರ, ಬೇವಿನ, ನೇರಳೆ, ಬಿಲ್ವಪತ್ರೆ, ತೆಂಗಿನ, ಕುಂದುಮಲ್ಲಿಗೆ, ಜಮ್ಮಿ, ಚಂಪ, ಬಾಳೆ, ಪಾರಿಜಾತ, ದಾಳಿಂಬೆ, ಮುತ್ತುಗ, ನುಗ್ಗೆ. ಈ ಮರಗಳನ್ನು ನೆಡುವ ಮೂಲಕ ಮನೆಯಲ್ಲಿನ ಸಂತೋಷ, ಐಶ್ವರ್ಯ, ಆರೋಗ್ಯ ಮತ್ತು ಸಂತಾನ ಸಂಪತ್ತು ಹೆಚ್ಚಾಗುತ್ತೆ. ಇವು ದೇವರ ಕೃಪೆಯನ್ನು ತಂದಂತೆ ಮನೆಗೆ ಶುಭಕರ ಶಕ್ತಿ ಹರಡಿಸುತ್ತೆ. ಆಲದ ಮರವನ್ನ ನೀರಿನ ಬಳಿಯಲ್ಲೇ ನೆಡೋದ್ರಿಂದ ಎಲೆಗಳು ನದಿ ನೀರಿನಂತೆ ಶುದ್ಧವಾಗಿ ಹಾರುತ್ತೆ.
ಇದರ ಮೂಲಕ ಪಿತೃಪೂಜೆ ಫಲಿತವಾಗುತ್ತೆ, ಪಾಪಗಳ ನಿವಾರಣೆಯಾಗುತ್ತೆ. ಪ್ರತಿದಿನ ಆಲದ ಮರವನ್ನು ಸ್ಪರ್ಶ ಮಾಡಿದ್ದೇ ಆದರೆ ಅದರಿಂದ ಲಕ್ಷ್ಮಿ ಪ್ರಸನ್ನವಾಗ್ತಾಳೆ, ಆಯುಷ್ಯ ವೃದ್ಧಿಯಾಗುತ್ತೆ. ನೆಲ್ಲಿಕಾಯಿ ಗಿಡವು ದೇವರಿಗೆ ಸಂತೋಷವನ್ನ ನೀಡುತ್ತೆ. ಹಣ್ಣು ತಿನ್ನೋದ್ರಿಂದ ಎಲ್ಲ ಪಾಪಗಳ ನಿವಾರಣೆ, ಆಯುಷ್ಯ ವೃದ್ಧಿ, ಆರೋಗ್ಯ ಸಿದ್ಧಿ. ಮನೆ ಹತ್ತಿರ ನೆಲ್ಲಿಕಾಯಿ ಇದ್ರೆ ಭೂತ ಪಿಶಾಚಿಗಳು ಪ್ರವೇಶಿಸಲು ಸಾಧ್ಯವೇ ಇಲ್ಲ. ಅಶೋಕ ಮರ ಏನಾದರೂ ಇದ್ರೆ ದುಃಖ ಮತ್ತು ನಿರಾಶೆಯನ್ನ ನಿವಾರಣೆ ಮಾಡುತ್ತೆ. ಮನೆ ಹತ್ತಿರ ಅಶೋಕ ಇರೋದ್ರಿಂದ ಮನೆಯಲ್ಲಿ ಶಾಂತಿ, ಸುಖ, ತಂಪು ತುಂಬುತ್ತೆ. ಪಾಕರ ಮರವು ಮನೆಯಲ್ಲಿ ಭಗವಂತನ ಆಶೀರ್ವಾದ ತರಲು ಸಹಾಯಕ. ಬೇವಿನ ಮರವು ಸೂರ್ಯನ ಪ್ರಿಯ, ಆರೋಗ್ಯ ಮತ್ತು ಆಯುಷ್ಯ ನೀಡುತ್ತೆ. ನೇರಳೆ ಮರವು ಕನ್ಯಾಜಾತಿ ಬಯಸುವವರಿಗೆ ಶುಭ. ಬಿಲ್ವಪತ್ರೆ ಮರವು ಶಿವಪಾರ್ವತಿಯರ ಆಶೀರ್ವಾದ ತಂದಂತೆ ದುಃಖ ಮತ್ತು ದಾರಿದ್ರ್ಯ ನಿವಾರಣೆಗೆ ಸಹಾಯಕ. ತೆಂಗಿನ ಮರವು ಪುರುಷರಿಗೆ ಸಂತಾನ ಸಂಪತ್ತಿಗಾಗಿ ಅತ್ಯಂತ ಮುಖ್ಯ. ಇನ್ನು ಕುಂದುಮಲ್ಲಿಗೆ ಗಿಡವು ಗಂಧರ್ವರ ಆಶೀರ್ವಾದ ತರೋದಕ್ಕೆ ಉಪಯುಕ್ತ. ಕಲಾಕ್ಷೇತ್ರದಲ್ಲಿ ಯಶಸ್ವಿಯಾಗಿ ಜಮ್ಮಿ ಮರವು ಕಳ್ಳ ದರೋಡೆ ಭಯ ನಿವಾರಣೆಗೆ, ಚಂಪಾ, ಬಾಳೆ, ಪಾರಿಜಾತ, ದಾಳಿಂಬೆ, ಮುತ್ತುಗ, ನುಗ್ಗೆ ಈ ಎಲ್ಲ ಮರಗಳು ಮನೆಯಲ್ಲಿ ಧನ, ಗೌರವ, ಸೌಂದರ್ಯ, ಆರೋಗ್ಯ ಮತ್ತು ಆಧ್ಯಾತ್ಮಿಕ ಶಕ್ತಿ ನೀಡುತ್ತೆ. ದಾಳಿಂಬೆ ಹಣ್ಣುಗಳು ಶುಭ, ಸೌಂದರ್ಯದ ಸಂಕೇತ. ಮುತ್ತುಗವು ಸಾಧನೆ, ತಪಸ್ಸು, ಯಜ್ಞದಲ್ಲಿ ಅಗ್ನಿಶಕ್ತಿ ಹರಿಸುವ ಮರ. ನುಗ್ಗೆ ಮರವು ದೊಡ್ಡ ರೋಗ ನಿವಾರಣೆ ಮತ್ತು ಆರೋಗ್ಯ ಸಿದ್ಧಿಗೆ. ಅಶುಭ ಮರಗಳು ಯಾವುವು ಅಂದರೆ ಮರುಭೂಮಿ ಸಸ್ಯಗಳು, ಹಗ್ಗದ ಮರ, ಮಹೂರ, ಪಪ್ಪಾಯಿ, ಬೋರೆ, ಮನೆ ಹತ್ತಿರ ಮಾವಿನ ಮರ, ಕೆಲವು ಸಂದರ್ಭಗಳಲ್ಲಿ ಆಲದ ಮರ, ಹತ್ತಿ ಮರ ಇವುಗಳನ್ನು ನೆಡೋದ್ರಿಂದ ಮನೆಗೆ ದುಃಖ, ದಾರಿದ್ರ್ಯ, ಆರೋಗ್ಯ ಸಮಸ್ಯೆ, ಜಗಳ, ನಕಾರಾತ್ಮಕ ಶಕ್ತಿ ಬರಬಹುದು. ಶ್ರೀಕೃಷ್ಣರು ವಿವರಿಸಿದರು. ಈ ಮರಗಳನ್ನು ನಕಾರಾತ್ಮಕ ಶಕ್ತಿಯನ್ನ ತೊಡೆದು ಹಾಕಿ ಸಕಾರಾತ್ಮಕ ಶಕ್ತಿ ಹರಿದು ಸುಖ, ಐಶ್ವರ್ಯ, ಆರೋಗ್ಯ ಮತ್ತು ಸಂತಾನ ಸಂಪತ್ತು ವೃದ್ಧಿಸುತ್ತದೆ.